ಸೊ ವಿಡಿಯೋ ಶುರು ಮಾಡೋಣ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಥವಾ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ ಬನ್ನಿ ಆದಷ್ಟು ಬೇಗ ಇವತ್ತಿನ ವೀಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ ಸ್ನೇಹಿತರೆ ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ ಸತ್ತ ನಂತರ ಜೀವಿಗಳು ಡ್ಯಾಶ್ ಅನ್ನ ತೋರಿಸುತ್ತವೆ ಅಂತ ಪ್ರಶ್ನೆ ಕೇಳಿದ್ದಾರೆ ಅಹ್ ಜೀವಿಗಳು ಅಂದ್ರೆ ಪ್ರಾಣಿ ಪಕ್ಷಿಗಳಾಗಿರ್ಬೋದು ಮಾನವರಾಗಿರ್ಬೋದು ಏನೇ ಆಗಿರ್ಬೋದು ಸತ್ತ ನಂತರ ಜೀವಿಗಳು ಡ್ಯಾಶ್ ಅನ್ನ ತೋರಿಸುತ್ತೆ ಅಂತ ಸೊ ನೋಡಿ ಇಲ್ಲಿ ಆಯ್ಕೆಗಳು ಏನು ಕೊಟ್ಟಿದ್ದಾರೆ ನಿರ್ಜೀವ ವಸ್ತುಗಳ ಲಕ್ಷಣ ಜೀವಿ ವಸ್ತುಗಳ ಲಕ್ಷಣ ಆಹಾರ ಉಪಯುಕ್ತ ಲಕ್ಷಣ ತಮ್ಮನ್ನೇ ಹೋಲುವ ಲಕ್ಷಣ ಅಂತ ಪ್ರಶ್ನೆ ಸಾರಿ ಆಯ್ಕೆಗಳನ್ನ ಕೊಟ್ಟಿದ್ದಾರೆ ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ನೀವು ಸರಿಯಾಗಿರುವಂತಹ ಆಯ್ಕೆಯನ್ನ ಗೆಸ್ ಮಾಡಿದಿರಾ ಅಲ್ವಾ ಎಸ್ ನಿಮ್ಮ ಗೆಸ್ ಕರೆಕ್ಟ್ ಆಗಿದೆ ಆಪ್ಷನ್ ಒಂದು ಅಥವಾ ಆಪ್ಷನ್ ಎ ಏನಿದೆ ನಿರ್ಜೀವ ವಸ್ತುಗಳ ಲಕ್ಷಣ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ ನಿರ್ಜೀವ ವಸ್ತುಗಳ ಲಕ್ಷಣವನ್ನ ಸತ್ತ ನಂತರ ಜೀವಿಗಳು ತೋರಿಸುತ್ತೆ ಜೀವಿಗಳ ದೇಹ ಮುಖ್ಯವಾಗಿ ಯಾವುದ್ರಿಂದ ಕೂಡಿರುತ್ತೆ ಇಂಗಾಲದ ಸಂಯುಕ್ತಗಳಿಂದ ಆಗಿರೋ ಜೀವಿಗಳ ದೇಹ ಸೊ ಹಾಗಾಗಿ ಜೀವಿಗಳು ಸತ್ತ ನಂತರ ಜೀವಿಗಳು ಬೇರೆ ಬೇರೆ ರಾಸಾಯನಿಕ ಮೂಲ ವಸ್ತುಗಳ ಒಂದು ನಿರ್ಜೀವ ರಾಶಿ ಆಗ್ಬಿಡುತ್ತೆ ಸೊ ಹಂಗಾಗಿ ಆಪ್ಷನ್ ಎ ನಿರ್ಜೀವ ವಸ್ತುಗಳ ಲಕ್ಷಣ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ ಇನ್ನು ಎರಡನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ ಎರಡನೇ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ನಿಮಗೆ ಹೆಲಿಕಾಪ್ಟರ್ ಹೆಲಿಕಾಪ್ಟರ್ ನಲ್ಲಿ ಬಳಸುವಂತಹ ಒಂದು ಇಂಧನ ಯಾವುದು ಅಂತಕ್ಕಂತಹ ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ ಸೊ ಹೆಲಿಕಾಪ್ಟರ್ ಹೆಲಿಕಾಪ್ಟರ್ ನಲ್ಲಿ ಯೂಶಲಿ ಯಾವ ಇಂಧನವನ್ನು ಬಳಸ್ತಾರೆ ಅನ್ನೋದು ಪ್ರಶ್ನೆ ಸೊ ಆಯ್ಕೆಗಳನ್ನ ನೋಡೋದಾದ್ರೆ ದ್ರವರೂಪದ ಜಲಜನಕ ಗ್ಯಾಸೋಲಿನ್ ಡೀಸೆಲ್ ಪೆಟ್ರೋಲಿಯಂ ಸ್ಪಿರಿಟ್ ಅಂತ ಕೊಟ್ಟಿದ್ದಾರೆ ಯಾವ್ದಿರ್ಬೋದು ಹಾಗಾದ್ರೆ ಸರಿಯಾದ ಆನ್ಸರ್ ಗೆಸ್ ಮಾಡಿದ್ರಾ ಎಸ್ ನಿಮ್ಮ ಆನ್ಸರ್ ಕರೆಕ್ಟ್ ಆಗಿದೆ ಆಪ್ಷನ್ ಎರಡು ಗ್ಯಾಸೋಲಿನ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ ಸೊ ಹೆಲಿಕಾಪ್ಟರ್ ಮತ್ತೆ ಬೇರೆ ಬೇರೆ ಯಾವುದೇ ವಿಮಾನಗಳ ಇಂಧನದ ಗ್ಯಾಸೋಲಿನ್ ನಲ್ಲಿ ಟೆಟ್ರಾ ಈಥೇಲ್ ಲೆಡ್ ಇರುತ್ತೆ ಸೊ ಹಂಗಾಗಿ ಹೆಲಿಕಾಪ್ಟರ್ನಲ್ಲಿ ಬಳಸ್ತಕ್ಕಂತಹ ಒಂದು ಇಂಧನ ಯಾವುದು ಅಂತ ಕೇಳಿದಾಗ ಗ್ಯಾಸೋಲಿನ್ ಅಂತ ಹೇಳಿ ನೀವು ಆನ್ಸರ್ನ ಮಾಡಬೇಕಾಗುತ್ತೆ ಆಪ್ಷನ್ ಎರಡು ಗ್ಯಾಸೋಲಿನ್ ಇನ್ನು ಮೂರನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ ಮೂರನೇ ಪ್ರಶ್ನೆ ಯಾವ ರೀತಿಯ ಕೊಟ್ಟಿದ್ದಾರೆ ಯಾವ ಸಸ್ಯದ ಹೂವು ಪ್ರಪಂಚದಲ್ಲೇ ಅತಿ ದೊಡ್ಡ ಹೂವಾಗಿದೆ ಅನ್ನೋದು ಪ್ರಶ್ನೆ ಕೇಳಿದ್ದಾರೆ ಯಾವ ಸಸ್ಯದ ಹೂವು ಸಸ್ಯ ಪ್ರಪಂಚದಲ್ಲಿಯೇ ಇಡೀ ಸಸ್ಯ ಪ್ರಪಂಚದಲ್ಲಿ ಬಹಳ ದೊಡ್ಡ ಮಟ್ಟದ ಹೂವು ಅಂತ ಹೆಸರುವಾಸಿಯಾಗಿದೆ ಅನ್ನೋದು ಪ್ರಶ್ನೆ ಕೇಳಿರುವಂತದ್ದು ಸೊ ನೋಡಿ ಇಲ್ಲಿ ಆನ್ಸರ್ ಎ ಬಿ ಸಿ ಡಿ ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಯಾವುದು ಗೆಸ್ ಮಾಡಿದೀರಾ ಅಲ್ವಾ ಆಯ್ಕೆ ಒಂದು ರಪ್ಲಿಸಿಯಾ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ ಸೊ ಈ ರಪ್ಲಿಸಿಯಾ ಬಗ್ಗೆ ಹೇಳಬೇಕು ಅಂತಂದ್ರೆ ಇದರ ಪೂರ್ತಿ ಹೆಸರು ರಪ್ಲಿಸಿಯಾ ಅಮೋಲ್ಡಿ ಅನ್ನುವಂತಹ ಪ್ರಭೇದದ ಈ ಹೂವು ಬಹಳನೇ ದೊಡ್ಡದಾಗಿರುತ್ತೆ ಎಷ್ಟು ಇದರ ವ್ಯಾಸ ಎಷ್ಟಿರುತ್ತೆ ಅಂತಂದ್ರೆ ನೂರು ಸೆಂಟಿಮೀಟರ್ ಗಿಂತಲೂ ಹೆಚ್ಚು ವ್ಯಾಸವನ್ನ ಹೊಂದಿರುತ್ತೆ ರಪ್ಲಿಸಿ ಮೋರ್ಡಿ ಎನ್ನುವಂತಹ ಈ ಒಂದು ಹೂವು ಹಾಗೇನೆ ಎಷ್ಟು ತೂಕ ಇರುತ್ತೆ ಅಂತಂದ್ರೆ ಹತ್ತು ಕಿಲೋಗ್ರಾಂ ನಷ್ಟು ತೂಕವನ್ನ ಹೊಂದಿರುತ್ತೆ ಈ ಹೂವು ಸೊ ಹಂಗಾಗಿ ರೆಪ್ಲಿಸಿಯಾ ಅಂತಕ್ಕಂತಹ ಹೂವು ಏನಿದೆ ಸಸ್ಯ ಪ್ರಪಂಚದಲ್ಲೇ ಅತಿ ದೊಡ್ಡ ಹೂವು ಅಂತ ಹೇಳಿ ಹೆಸರನ್ನ ಪಡ್ಕೊಂಡಿರೋದ್ದು ಇನ್ನು ಮುಂದಿನ ಒಂದು ಪ್ರಶ್ನೆ ನಾಲ್ಕನೇ ಪ್ರಶ್ನೆ ನೋಡಿ ಇಲ್ಲಿ ಒಂದು ದೊಡ್ಡ ಹೆಬ್ಬಾವು ಆಹಾರವಿಲ್ಲದೆ ಎಷ್ಟು ಕಾಲ ಬದುಕಬಹುದು ಅನ್ನೋದು ಪ್ರಶ್ನೆ ಇದೆ ಬಹಳ ದೊಡ್ಡ ಪ್ರಮಾಣದ ಒಂದು ಹೆಬ್ಬಾವು ಆಹಾರ ನೀರು ಏನು ಇಲ್ಲದೆ ಎಷ್ಟು ದಿನಗಳ ಕಾಲ ಅಥವಾ ಎಷ್ಟು ತಿಂಗಳ ವರ್ಷಗಳ ಕಾಲ ಇರಬಹುದು ಅನ್ನೋದು ಪ್ರಶ್ನೆ ಸೊ ನೋಡಿ ಇಲ್ಲಿ ಆಯ್ಕೆ ಎ ಅಂದ್ರೆ ಮೊದಲನೇ ಆಯ್ಕೆ ಹತ್ತು ವರ್ಷ ಎರಡನೇ ಆಯ್ಕೆ ಒಂದು ತಿಂಗಳು ಮೂರನೇ ಆಯ್ಕೆ ಒಂದು ವರ್ಷ ನಾಲ್ಕನೇ ಆಯ್ಕೆ ಒಂದು ಗಂಟೆ ಅಂತ ಇದೆ ಏನಿರ್ಬೋದು ಹಾಗಾದ್ರೆ ಸರಿಯಾಗಿರುವಂತಹ ಉತ್ತರ ಎಸ್ ಆಪ್ಷನ್ ಒಂದು ಸಾರಿ ಆಪ್ಷನ್ ಮೂರು ಏನಿದೆ ಒಂದು ವರ್ಷ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ ಇದ್ರ ಬಗ್ಗೆ ಹೇಳಬೇಕಂತಂದ್ರೆ ಒಂದು ದೊಡ್ಡ ಪ್ರಮಾಣದ ಹೆಬ್ಬಾವು ಏನಿದೆ ವರ್ಷಕ್ಕೆ ಮೂರರಿಂದ ನಾಲ್ಕು ಬಾರಿ ಮಾತ್ರ ಅದು ಆಹಾರವನ್ನು ಸೇವನೆ ಮಾಡುತ್ತೆ ಅದನ್ನು ಜೀರ್ಣ ಮಾಡ್ಕೊಳ್ಳೋದಕ್ಕೆ ಅದು ಮೂರರಿಂದ ನಾಲ್ಕು ತಿಂಗಳುಗಳ ಕಾಲ ಟೈಮನ್ನು ತಗೊಳ್ಳುತ್ತೆ ಸೊ ಆಹಾರ ಇಲ್ಲದೆ ಕೂಡ ಒಂದು ವರ್ಷದವರೆಗೆ ಇವು ದೊಡ್ಡ ಮಟ್ಟದ ಹೆಬ್ಬಾವು ಏನಿದೆ ಬದುಕಬಲ್ಲವಾದರೂ ಕೂಡ ಇದು ಅವುಗಳ ಜೀವಕ್ಕೆ ಬಹಳನೇ ಅಪಾಯಕಾರಿಯಾಗಿರುತ್ತೆ ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಉತ್ತರ ಏನಪ್ಪಾ ಅಂತಂದರೆ ಆಹಾರ ಇಲ್ಲದೆ ಒಂದು ವರ್ಷ ಬದುಕಬಹುದು ಆದ್ರೆ ಈ ಒಂದು ಪ್ರಕ್ರಿಯೆ ಏನಿದೆ ಅದರ ಜೀವಕ್ಕೆ ಅಪಾಯವನ್ನು ತರುವಂತಹ ಒಂದು ಸಂದರ್ಭ ಕೂಡ ಬರುತ್ತೆ ಅಂತಕ್ಕಂಥದ್ದು ಇನ್ನು ಮುಂದಿನ ಪ್ರಶ್ನೆ ನೋಡಿ ಇಲ್ಲಿ ಐದನೇ ಪ್ರಶ್ನೆ ಐದನೇ ಪ್ರಶ್ನೆ ಏನಿದೆ ನಿಸರ್ಗದ ಅತ್ಯದ್ಭುತ ವಾಸ್ತುಶಿಲ್ಪಿ ಎಂದು ಕೆಳಗಿನ ಯಾವ ಹಕ್ಕಿಯನ್ನ ಕರೆಯುತ್ತಾರೆ ಅಂತ ಪ್ರಶ್ನೆ ಕೇಳಿದ್ದಾರೆ ಇದು ತುಂಬಾ ಸುಂದರವಾಗಿರುವಂತಹ ಪ್ರಶ್ನೆ ಮೋಸ್ಟ್ ಆಫ್ ದ ಕ್ಯಾಂಡಿಡೇಟ್ಸ್ಗೆ ಉತ್ತರ ಗೊತ್ತಿರುತ್ತೆ ಆಪ್ಷನ್ಸ್ನ ನೋಡಿ ಗುಬ್ಬಚ್ಚಿ ಗೀಜುಗ ಕಾಗೆ ಮರಕುಟಿಗ ಅಂತ ನಾಲ್ಕು ಆಯ್ಕೆಗಳನ್ನ ಕೊಟ್ಟಿದ್ದಾರೆ ಸೊ ಏನಿರಬಹುದು ಹಾಗಾದ್ರೆ ನಿಸರ್ಗದ ಅತ್ಯದ್ಭುತ ವಾಸ್ತುಶಿಲ್ಪಿ ಅಂತ ಯಾವ ಹಕ್ಕಿಯನ್ನ ಕರೀತಾರೆ ಅಂತ ಹೇಳಿದ್ರೆ ಆಪ್ಷನ್ ಎರಡು ಗೀಜುಗ ಗೀಜುಗದ ಹಕ್ಕಿ ಅಂತ ಏನು ಹೇಳ್ತೀವಲ್ಲ ಅದನ್ನ ಅತ್ಯದ್ಭುತ ವಾಸ್ತುಶಿಲ್ಪಿ ಅಂತ ಹೇಳಿ ಕರೀತಾರೆ ಯಾಕೆ ಅಂತ ಹೇಳಿದ್ರೆ ಗೀಜುಗ ಹಕ್ಕಿ ಏನ್ ಮಾಡುತ್ತೆ ಗೂಡನ್ನ ಸೀಸೆಯ ಆಕಾರದಲ್ಲಿ ಕಟ್ಟೋದು ಒಂದು ಅದ್ಭುತ ಅಂತಾನೆ ಹೇಳ್ಬೋದು ಸೊ ಈ ಗೂಡುಗಳನ್ನ ಅಣೆಕಟ್ಟುಗಳ ರೀತಿಯಲ್ಲಿ ಕಟ್ಟತಕ್ಕಂತಹ ಒಂದು ಬೀವ ಅನ್ನುವಂತಹ ಇನ್ನೊಂದು ಹಕ್ಕಿಯು ಕೂಡ ಅದ್ಭುತ ಇಂಜಿನಿಯರ್ ಅನ್ನುವಂತಹ ಒಂದು ಖ್ಯಾತಿಯನ್ನು ಕೂಡ ಪಡ್ಕೊಂಡಿದೆ ಸೊ ಗೀಜುಗ ಹಕ್ಕಿ ಏನಿದೆ ಅದರ ಗೂಡನ್ನ ಸೀಸೆ ಆಕಾರದಲ್ಲಿ ಕಟ್ಟೋದ್ರಿಂದ ಅದ್ಭುತವಾದಂತಹ ವಾಸ್ತುಶಿಲ್ಪಿ ಹಕ್ಕಿ ಅಂತ ಹೇಳಿ ಕರೀತಾರೆ ಗೀಜುಗದ ಹಕ್ಕಿಯನ್ನ ಇನ್ನು ಮುಂದಿನ ಒಂದು ಪ್ರಶ್ನೆ ಆರನೇ ಪ್ರಶ್ನೆ ನೋಡಿ ನ್ಯೂಜಿಲೆಂಡ್ನಲ್ಲಿ ಕಂಡುಬರುವಂತಹ ಹಕ್ಕಿಗೆ ಬರುವಂತಹ ಕಿವಿ ಹಕ್ಕಿ ಯಾವ ಅಂಗವಿಲ್ಲ ಅಂತ ಕೇಳಿದರೆ ಪ್ರಶ್ನೆ ಇನ್ನೊಂದ್ಸಲ ಓದ್ತೀನಿ ನೋಡಿ ನ್ಯೂಜಿಲೆಂಡ್ ನಲ್ಲಿ ಕಂಡು ಬರುವ ಕಿವಿ ಹಕ್ಕಿಗೆ ಯಾವ ಅಂಗ ಇಲ್ಲ ಅಂತ ಸೊ ಅದರ ಹಕ್ಕಿಯ ಹೆಸರೇ ಕಿವಿ ಅಂತ ಹೇಳ್ಬಿಟ್ಟು ಕಿವಿ ಬರ್ಡ್ ಅಂತ ಸೊ ಆ ಒಂದು ಕಿವಿ ಬರ್ಡ್ಗೆ ಯಾವ ಪಾರ್ಟ್ ದೇಹದಲ್ಲಿ ಇರುವಂತಹ ಯಾವ ಪಾರ್ಟ್ ಇರೋದಿಲ್ಲ ಅಂತ ಪ್ರಶ್ನೆ ಕೇಳಿದರೆ ಆಯ್ಕೆಗಳನ್ನ ನೋಡೋದಾದ್ರೆ ನೋಡಿ ಇಲ್ಲಿ ಕಣ್ಣು ಕಿವಿ ಕಾಲು ಮೂಗು ಅಂತ ಆಯ್ಕೆಗಳನ್ನ ಕೊಟ್ಟಿದ್ದಾರೆ ಸೊ ಸರಿಯಾಗಿರುವಂತಹ ಉತ್ತರ ಏನ ಹಾಗಾದ್ರೆ ಇದಕ್ಕೆ ಎಸ್ ಆಪ್ಷನ್ ನಾಲ್ಕು ಮೂಗು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ ಸೊ ಕಿವಿ ಹಕ್ಕಿಗೆ ಕೊಕ್ಕೆಯ ತುದಿನಲ್ಲಿ ಎರಡು ಹೊಳ್ಳೆಗಳು ಮಾತ್ರ ಇರುತ್ತೆ ಮೂಗು ಇರೋದಿಲ್ಲ ಹಾಗಾಗಿ ಕಿವಿ ಹಕ್ಕಿಗೆ ಕಿವಿ ಇರುತ್ತೆ ಆದರೆ ಮೂಗು ಇರೋದಿಲ್ಲ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ ಮುಂದಿನ ಒಂದು ಪ್ರಶ್ನೆ ಏಳನೆಯ ಪ್ರಶ್ನೆ ನೋಡಿ ಇಲ್ಲಿ ವಸಡಿನಿಂದ ರಕ್ತಸ್ರಾವವಾಗುವುದು ಯಾವ ರೋಗದ ಲಕ್ಷಣ ಅಂತ ಕೇಳಿದರೆ ವಸಡು ಅಂದ್ರೆ ಹಾಲಿನ ಮೇಲೆ ಇರುತ್ತಲ್ಲ ಅಮಾಂಸ ಅಮಾಂಸಖಂಡಗಳು ಅದಕ್ಕೆ ವಸಡು ಅಂತ ಹೇಳ್ತೀವಲ್ಲ ಸೊ ಅದರಿಂದ ಬ್ಲೀಡಿಂಗ್ ಆಗೋದು ರಕ್ತಸ್ರಾವ ಆಗೋದು ಯಾವ ಒಂದು ರೋಗದ ಲಕ್ಷಣ ಅಂತ ಸೊ ಆಯ್ಕೆಗಳು ನೋಡಿ ಇಲ್ಲಿ ಬೇರೆ ಬೇರೆ ಆಯ್ಕೆ ಎರಡು ಸ್ಕರ್ವಿ ಆಯ್ಕೆ ಮೂರು ಮಯೋಪಿಯಾ ಆಯ್ಕೆ ನಾಲ್ಕು ಈರುಳು ಗುರುಡು ಅಂತ ಇದೆ ಏನಿರಬಹುದು ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಎಸ್ ನಿಮ್ಮ ಗೆಸ್ ಕರೆಕ್ಟ್ ಆಗಿದೆ ಆಪ್ಷನ್ ಎರಡು ಸ್ಕರ್ವಿ ಅನ್ನೋದು ಸರಿಯಾದ ವಸಡಿನಿಂದ ರಕ್ತಸ್ರಾವ ಆಗೋದು ಸ್ಕರ್ವಿ ರೋಗದ ಒಂದು ಲಕ್ಷಣ ಆಗಿರುತ್ತೆ ಏನಕ್ಕೆ ಅಂತಂದ್ರೆ ವಿಟಮಿನ್ ಸಿ ಕೊರತೆಯಿಂದ ಈ ಒಂದು ಸ್ಕರ್ವಿ ರೋಗ ಬರುವಂತದ್ದು ಸೊ ಈ ರೋಗದ ಲಕ್ಷಣಗಳು ಏನೇನು ಕ್ಯಾರೆಕ್ಟರಿಸ್ಟಿಕ್ಸ್ ಏನು ಸ್ಕರ್ವಿ ರೋಗದ ಕ್ಯಾರೆಕ್ಟರಿಸ್ಟಿಕ್ಸ್ ಅಂತಂದ್ರೆ ಮೃದು ಹಾಗೆ ರಕ್ತ ಸುರಿಯುವಂತಹ ವಸಡುಗಳು ಮತ್ತೆ ಊದಿದಂತಹ ಕಾಲುಗಳು ಕಾಲು ಊದ್ಕೊಂಡಿದ್ರೆ ಹಾಗೆ ತುಂಬಾ ಸಾಫ್ಟ್ ಆಗಿರುವಂತಹ ನಿಮ್ಮ ವಸಡು ಮತ್ತೆ ಅದರಿಂದ ರಕ್ತಸ್ರಾವ ಆಗ್ತಾ ಇದ್ರೆ ಇದೆಲ್ಲವೂ ಕೂಡ ಏನು ಈ ಒಂದು ಸ್ಕರ್ವಿ ರೋಗದ ಲಕ್ಷಣ ಆಗಿರುತ್ತೆ ಸ್ಕರ್ವಿ ರೋಗ ಏಂದ್ರಿಂದ ಬರುತ್ತೆ ವಿಟಮಿನ್ ಸಿ ಯ ಒಂದು ಕೊರತೆಯಿಂದ ಈ ಒಂದು ಸ್ಕರ್ವಿ ರೋಗ ಬರುವಂತದ್ದು ಮುಂದಿನ ಒಂದು ಪ್ರಶ್ನೆ ನೋಡಿ ಸ್ನೇಹಿತರೆ ಎಂಟನೇ ಪ್ರಶ್ನೆ ಅತಿ ವೇಗವಾಗಿ ತಿರುಗುತ್ತಾ ಬೀಸುವ ಗಾಳಿಯನ್ನ ಕೆಳಗಿನ ಯಾವ ಹೆಸರಿನಿಂದ ಕರೆಯಲಾಗುತ್ತೆ ಅಂತ ಪ್ರಶ್ನೆ ಕೇಳಿದ್ದಾರೆ ಆಯ್ಕೆಗಳನ್ನ ನೋಡೋದಾದ್ರೆ ಬಿರುಗಾಳಿ ಮಾರುತ ವಾಯುವೇಗ ವಾಯು ವಿಹಾರ ಅಂತ ಇದೆ ಅಹ್ ಏನಿರಬಹುದು ಆನ್ಸರ್ ಇದಕ್ಕೆ ಬಹಳ ವೇಗವಾಗಿ ತಿರುಗ್ತಾ ಬೀಸತಕ್ಕಂತಹ ಒಂದು ಗಾಳಿಯನ್ನು ನಾವು ಆಪ್ಷನ್ ಬಿರುಗಾಳಿ ಆಪ್ಷನ್ ಒಂದು ಬಿರುಗಾಳಿ ಅಂತ ಹೇಳಿ ಕರೆಯುವಂಥದ್ದು ಸೊ ಬಿರುಗಾಳಿ ಗಂಟೆಗೆ ಒಂದು ಗಂಟೆಗೆ ಅರವತ್ತ್ ಮೂರು ಕಿಲೋಮೀಟರ್ಗಿಂತ ಹೆಚ್ಚಿನ ವೇಗವನ್ನು ಹೊಂದಿರುತ್ತೆ ಸೊ ಹಾಗಾಗಿ ಬಹಳನೇ ವೇಗವಾಗಿ ತಿರುಗ್ತಾ ಬಿಸಿ ಬೀಸುವಂತಹ ಒಂದು ಗಾಳಿಗೆ ನಾವು ಬಿರುಗಾಳಿ ಅಂತ ಹೇಳಿ ಕರೆಯುವಂಥದ್ದು ಇನ್ನು ಮುಂದಿನ ಒಂದು ಪ್ರಶ್ನೆ ಹತ್ತನೇ ಪ್ರಶ್ನೆ ನೋಡಿ ಇಲ್ಲಿ ಶಕ್ತಿಯ ಅತಿ ಮುಖ್ಯವಾದ ನೈಸರ್ಗಿಕ ಮೂಲ ಯಾವುದು ಅಂತ ಕೇಳಿದ್ದಾರೆ ತುಂಬಾನೇ ಈಸಿ ಪ್ರಶ್ನೆ ಇದು ಈ ಥರ ಎಲ್ಲ ಪ್ರಶ್ನೆನ ಇವಾಗ ಎರಡು ಸಾವಿರದ ಇಪ್ಪತ್ತೈದರ ಒಂದು ಟಿ ಟಿ ಪರೀಕ್ಷೆನಲ್ಲಿ ಕೇಳಿ ಕೇಳಿಬಿಟ್ರೆ ಪೇಪರ್ ಒನ್ ಪೇಪರ್ ಟು ಎಲ್ಲ ಕೂಡ ಕ್ಲಿಯರ್ ಆಗಿಬಿಡುತ್ತೆ ಫೈನ್ ಓಕೆ ಈಗ ಒಂಬತ್ತನೇ ಒಂದು ಪ್ರಶ್ನೆಗೆ ಉತ್ತರ ಏನು ಹಾಗಾದ್ರೆ ಇಲ್ಲಿ ಶಕ್ತಿಯ ಅತಿ ಮುಖ್ಯವಾದ ನೈಸರ್ಗಿಕ ಮೂಲ ಅಂತ ಬಂದಾಗ ಆಪ್ಷನ್ ಮೂರು ಸೂರ್ಯ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ ಮುಂದಿನ ಒಂದು ಪ್ರಶ್ನೆ ಹತ್ತನೇ ಪ್ರಶ್ನೆ ನೋಡಿ ಇಲ್ಲಿ ಹತ್ತನೇ ಪ್ರಶ್ನೆ ಏನು ಕೊಟ್ಟಿದ್ದಾರೆ ವಿಶ್ವ ಪರಿಸರ ದಿನವನ್ನು ಪ್ರತಿ ವರ್ಷ ಯಾವಾಗ ಆಚರಣೆ ಮಾಡ್ತೀವಿ ಅಂತ ಕೇಳಿದ್ದಾರೆ ಇದು ಕೂಡ ತುಂಬ ಈಸಿ ಪ್ರಶ್ನೆ ವಿಶ್ವ ಪರಿಸರ ದಿನ ಯಾವಾಗ ಮಾಡ್ತೀವಿ ಅಂತ ಆಯ್ಕೆಗಳನ್ನು ನಾನು ಓದೋದಕ್ಕೆ ಹೋಗೋದಿಲ್ಲ ಡೈರೆಕ್ಟಾಗಿ ಆನ್ಸರ್ನ ಹೇಳ್ತೀನಿ ಸೊ ಜೂನ್ ಫೈವ್ ಇಂದ ನಾವು ಜೂನ್ ಫೈವ್ ಪ್ರತಿ ವರ್ಷ ಜೂನ್ ಐದನೇ ತಾರೀಕಿನಂದು ನಾವು ಏನು ಮಾಡ್ತೀವಿ ವಿಶ್ವ ಪರಿಸರ ದಿನವನ್ನು ಆಚರಣೆ ಮಾಡ್ತೀವಿ ಸಾವಿರದ ಒಂಬೈನೂರ ಎಪ್ಪತ್ತ ಎರಡು ಎಸ್ ಸಾವಿರದ ಒಂಬೈನೂರ ಎಪ್ಪತ್ತ ಎರಡರಿಂದ ವಿಶ್ವಸಂಸ್ಥೆ ಜೂನ್ ಐದನ್ನ ವಿಶ್ವ ಪರಿಸರ ದಿನವನ್ನಾಗಿ ಆಚರಣೆ ಮಾಡಬೇಕು ಅಂತ ಹೇಳಿ ಹೇಳಿರೋದ್ರಿಂದ ನಾವು ಪ್ರತಿ ವರ್ಷ ಕೂಡ ಆಚರಣೆ ಮಾಡಿಕೊಂಡು ಬರ್ತಾ ಇದೀವಿ ಇನ್ನು ಮುಂದಿನ ಒಂದು ಪ್ರಶ್ನೆ ಹನ್ನೊಂದನೇ ಪ್ರಶ್ನೆ ಅತ್ಯಂತ ಎತ್ತರವಾದ ಜಲಪಾತ ಯಾವುದು ಅಂತ ಕೇಳಿದ್ದಾರೆ ಅತ್ಯಂತ ಎತ್ತರವಾಗಿರುವಂತಹ ಜಲಪಾತ ಯಾವುದು ಹಾಗಾದ್ರೆ ಜೋಗ್ ಫಾಲ್ಸ್ ನಯಾಗರ್ ಫಾಲ್ಸ್ ಏಂಜಲ್ ಫಾಲ್ಸ್ ಅಥವಾ ಅಬೆ ಫಾಲ್ಸ್ ಅಂತ ಕೇಳಿರೋದು ಏನಿರಬಹುದು ಹಾಗಾದ್ರೆ ಸರಿಯಾದ ಆನ್ಸರ್ ಆಪ್ಷನ್ ಮೂರು ಏಂಜಲ್ ಫಾಲ್ಸ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ ಏಂಜಲ್ ಫಾಲ್ಸ್ ಬಹಳ ಎತ್ತರವಾಗಿರುವಂತಹ ಒಂದು ಜಲಪಾತ ಇದು ಎಲ್ಲಿದೆ ಅಂತ ಹೇಳಿದ್ರೆ ವೆನುಜುಲಾ ವೆನುಜು ಇರುವಂತಹ ಈ ಒಂದು ಜಲಪಾತ ಏನಿದೆ ಒಂಬೈನೂರ ಎಪ್ಪತ್ತ ಒಂಬತ್ತು ಮೀಟರ್ ನಷ್ಟು ಎತ್ತರ ಇರೋ ಅಂಥದ್ದು ಸೊ ಹಾಗಾಗಿ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏಂಜಲ್ಸ್ ಫಾಲ್ ಏಂಜಲ್ ಫಾಲ್ಸ್ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ ಸೊ ಮುಂದಿನ ಒಂದು ಪ್ರಶ್ನೆ ಹನ್ನೆರಡನೇ ಪ್ರಶ್ನೆ ರಾಷ್ಟ್ರ ಏನನ್ನು ಸೂಚಿಸುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ ರಾಷ್ಟ್ರ ಮುದ್ರೆ ಏನನ್ನ ಸೂಚಿಸುತ್ತೆ ಸಹಬಾಳ್ವಿನ ಶಾಂತಿನ ಧೈರ್ಯನ ಸಮೃದ್ಧಿನ ಅನ್ನೋದು ನಿಮ್ಮ ಆಯ್ಕೆ ಏನಿರಬಹುದು ಹಾಗಾದ್ರೆ ಸರಿಯಾಗಿರುವಂತಹ ಉತ್ತರ ಎಸ್ ಆಪ್ಷನ್ ಮೂರು ಧೈರ್ಯ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ ಏನಕ್ಕೆ ಧೈರ್ಯ ಅಂತ ಹೇಳಿದ್ರೆ ಅಶೋಕ ಚಕ್ರವರ್ತಿ ಇದೆ ಅಲ್ವಾ ಲೆಜೆಂಡ್ ಅಶೋಕ ಚಕ್ರವರ್ತಿ ನಿರ್ಮಿಸಿದಂತಹ ಒಂದು ಸಾರನಾಥ ಶಿಲಾಸ್ತಂಭದ ಮೇಲಿನ ನಾಲ್ಕು ದಿಕ್ಕುಗಳನ್ನ ಪ್ರತಿನಿಧಿಸತಕ್ಕಂತಹ ನಾಲ್ಕು ಸಿಂಹಗಳ ಮುದ್ರಿಕೆ ನಮ್ಮ ಒಂದು ರಾಷ್ಟ್ರೀಯ ಲಾಂಛನ ಆಗಿರುವಂತದ್ದು ಇದರ ಮೇಲೆ ಮುಂಡ ಉಪನಿಷತ್ನಿಂದ ಆಯ್ದಂತಹ ಸತ್ಯಮೈವ ಜಯತೆ ಅನ್ನುವಂತಹ ಒಂದು ವಾಕ್ಯವನ್ನ ಕೂಡ ನಾವು ನೋಡೋದಕ್ಕೆ ಸಿಗತ್ತೆ ಸೊ ಹಾಗಾಗಿ ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಮೂರು ಧೈರ್ಯ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ ಇನ್ನು ಹದಿಮೂರನೇ ಪ್ರಶ್ನೆ ನೋಡಿ ಇವುಗಳು ನಮ್ಮೆಲ್ಲರಿಗೂ ಕೂಡ ಅಗತ್ಯ ಯಾವುದು ನಾಲ್ಕು ಆಯ್ಕೆಗಳನ್ನ ಕೊಟ್ಟಿದಾರಲ್ಲ ಇದ್ರಲ್ಲಿ ಯಾವುದು ನಮ್ಮೆಲ್ಲರಿಗೂ ಕೂಡ ಅಗತ್ಯವಾಗಿರುವಂಥದ್ದು ನೋಡಿ ಆಯ್ಕೆಗಳನ್ನ ನೋಡೋದಾದ್ರೆ ಮೊದಲನೇದು ಗಾಳಿ ಮತ್ತು ನೀರು ಶಿಕ್ಷಣ ಮತ್ತು ಆರೋಗ್ಯ ಆಹಾರ ಮತ್ತು ವಸತಿ ನಾಲ್ಕನೇದು ಅರಮನೆ ಮತ್ತು ಕಾರು ಬಹಳಾನೇ ನಮಗೆ ಬದುಕೋದಕ್ಕೆ ಬೇಕೇ ಬೇಕಾಗಿರ್ತಕ್ಕಂತಹ ಅಗತ್ಯವಾದ ಅಂಶ ಅಂತ ಹೇಳಿದ್ರೆ ಆಪ್ಷನ್ ಒಂದು ಗಾಳಿ ಮತ್ತು ನೀರು ನಮ್ಮೆಲ್ಲರಿಗೂ ಕೂಡ ಬೇಕೇ ಬೇಕಾಗಿರುವಂಥದ್ದು ಆಹಾರ ಮತ್ತು ವಸತಿ ಆಮೇಲೆ ನೋಡಿಕೊಂಡ್ರು ಎರಡನೇದಾಗಿ ನಾವು ತಗೋ ಎರಡನೇ ಆಪ್ಷನ್ ಆಗಿ ಇಟ್ಕೊಂಡ್ರು ನಡೆಯುತ್ತೆ ಬಟ್ ಗಾಳಿ ಮತ್ತು ನೀರು ಉಸಿರಾಡೋದಕ್ಕೆ ಮತ್ತೆ ಕುಡಿಯೋದಕ್ಕೆ ನಮಗೆ ಬೇಕೇ ಬೇಕಾಗಿರೋದ್ರಿಂದ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಬಂದು ಆಪ್ಷನ್ ಒಂದು ಗಾಳಿ ಮತ್ತು ನೀರು ಸರಿಯಾದ ಆನ್ಸರ್ ಆಗಿರುತ್ತೆ ಹದ್ನಾಲ್ಕನೇ ಒಂದು ಪ್ರಶ್ನೆ ನೋಡಿ ದೀಪಾವಳಿಯು ಎಷ್ಟು ದಿನಗಳ ಹಬ್ಬ ಅಂತ ಕೇಳಿದರೆ ದೀಪಾವಳಿ ಎಷ್ಟು ದಿನಗಳ ಹಬ್ಬ ಎಷ್ಟು ದಿನಗಳ ಕಾಲ ನಾವು ದೀಪಾವಳಿಯನ್ನ ಆಚರಣೆ ಮಾಡ್ತೀವಿ ಐದು ಏಳು ಒಂಬತ್ತು ಮೂರು ಅಂತ ಇದೆ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಆಪ್ಷನ್ ನಾಲ್ಕು ಮೂರು ಅನ್ನೋದು ಸರಿಯಾಗಿರುವಂತಹ ಉತ್ತರ ದೀಪಾವಳಿಯನ್ನ ನಾವು ಮೂರು ದಿನಗಳ ಕಾಲ ಆಚರಣೆ ಮಾಡೋ ಅಂತದ್ದು ಇನ್ನು ಹದಿನೈದನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ ಭೂ ದಿನವನ್ನ ಪ್ರತಿ ವರ್ಷ ಯಾವಾಗ ಆಚರಣೆ ಮಾಡ್ತೀವಿ ಅಂತ ಪ್ರಶ್ನೆ ಕೇಳಿದ್ದಾರೆ ಸೊ ಆಯ್ಕೆಗಳನ್ನ ನೋಡಿದ್ರೆ ಅಲ್ವಾ ಯಾವಾಗ ನಾವು ಪ್ರತಿ ವರ್ಷ ಭೂ ಆಚರಣೆ ಮಾಡ್ತೀವಿ ಹಾಗಾದ್ರೆ ಆಪ್ಷನ್ ಎರಡು ಏಪ್ರಿಲ್ ಇಪ್ಪತ್ತ ಎರಡು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ ಬಗ್ಗೆ ಹೇಳ್ಬೇಕಂತಂದ್ರೆ ಎಪ್ಪತ್ತರ ಏಪ್ರಿಲ್ ಇಪ್ಪತ್ತ ಎರಡರಂದು ಯು ಎಸ್ ಸೆನೆಟರ್ ಗೆಲಾರ್ಡ್ ನೆಲ್ಸನ್ ರವರಿಂದ ಇದು ಆರಂಭ ಆಗುತ್ತೆ ಈ ಒಂದು ದಿನದಂದು ಭೂಮಿಯ ಸ್ವಾಭಾವಿಕ ವಾತಾವರಣದ ಬಗ್ಗೆ ಅರಿವನ್ನು ಮೂಡಿಸ್ತಕ್ಕಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತೆ ಸೊ ಹಾಗಾಗಿ ಪ್ರತಿ ವರ್ಷ ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕಿನಂದು ನಾವು ಏನು ಮಾಡ್ತೀವಿ ಭೂ ದಿನಾಚರಣೆಯನ್ನು ಆಚರಣೆ ಮಾಡುವಂಥದ್ದು ಸೊ ನೋಡಿದ್ರಲ್ಲ ಸ್ನೇಹಿತರೆ ಇದಾಗಿತ್ತು ಇವತ್ತಿನ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡಿದ್ವಿ ಇದು ಪಾರ್ಟ್ ಒನ್ ವಿಡಿಯೋ ಆಗಿರುತ್ತೆ ಇದರ ಮುಂದುವರೆದ ಭಾಗವನ್ನು ನಾನು ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತಂದ್ರೆ ದಯವಿಟ್ಟು ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರು ಕೂಡ ನನಗೆ ಕಾಮೆಂಟ್ ಸೆಕ್ಷನ್ ನಲ್ಲಿ ತಿಳಿಸಿ ಅಂತ ಹೇಳ್ತಾ ಇದೇ ರೀತಿ ಹೆಚ್ಚಿನ ವಿಡಿಯೋಸ್ ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲ್ ಅನ್ನ ಫಾಲೋ ಮಾಡ್ತಾ ಇರಿ ಮುಂದಿನ ಗಳಲ್ಲಿ ನಾನು ನಿಮ್ಗೆ ಸಿಗ್ತೀನಿ ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ